ಆತ್ಮೀಯರೇ, ಅಂಗನವಾಡಿ ಕಾರ್ಯಕರ್ತೆಯರ ಹಾಗೂ ಸಹಾಯಕಿಯರ ಸಂಘ ರಿಜಿಸ್ಟರ್ಡ್ ಮಂಗಳೂರು ನಗರ ಇದರ ವಾರ್ಷಿಕೋತ್ಸವ ಸಮಾರಂಭವು ಇದೇ ಬರುವ ತಾರೀಕು ಇಪ್ಪತ್ತೆರಡು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಶನಿವಾರ, ಸಮಯ ಬೆಳಗ್ಗೆ ಹತ್ತು ಗಂಟೆಗೆ ನಂದಿನಿ ಸಭಾಭವನ, ಕರ್ನಾಟಕ ರಾಜ್ಯ ಸರಕಾರಿ ನೌಕರರ ಸಂಘ, ಮಿನಿ ವಿಧಾನಸೌಧದ ಬಳಿ, ಹಂಪನಕಟ್ಟೆ ಇಲ್ಲಿ ಜರಗಲಿರುವುದು. ನಮ್ಮ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಕಾರ್ಯಕ್ರಮಗಳು ಹೀಗಿವೆ: ಅತಿಥಿಗಳ ಆಸನ ಸ್ವೀಕಾರ, ಪ್ರಾರ್ಥನೆ, ಪ್ರಸ್ತಾವನೆ ಮತ್ತು ಸ್ವಾಗತ, ವರದಿ ವಾಚನ, ಉದ್ಘಾಟನೆ ಕಾರ್ಯಕ್ರಮ, ಉದ್ಘಾಟಕರ ಮಾತು, ಅಭಿನಂದನೆ, ಗೌರವಾರ್ಪಣೆ, ನಿವೃತ್ತ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಮತ್ತು ಸಹಾಯಕಿಯರಿಗೆ ನೆರವು ವಿತರಣೆ, ಅತಿಥಿಗಳ ಮಾತು, ಬಹುಮಾನ ವಿತರಣೆ, ಅಧ್ಯಕ್ಷರ ಮಾತು, ಧನ್ಯವಾದ, ಲಕ್ಕಿ ಡಿಪ್ ಡ್ರಾ, ಸಾಂಸ್ಕೃತಿಕ ಕಾರ್ಯಕ್ರಮ ಮುಂತಾದ ಹಲವಾರು ಕಾರ್ಯಕ್ರಮಗಳು ಜರಗಲಿವೆ. ನಮ್ಮ ಈ ವಾರ್ಷಿಕೋತ್ಸವ ಸಮಾರಂಭದ ಎಲ್ಲ ಕಾರ್ಯಕ್ರಮಗಳಿಗೆ ತಮ್ಮನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಿರುವ ಮಂಗಳೂರು ತಾಲೂಕಿನ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರು.